ಎಲ್ರಿಗೂ ನಮಸ್ಕಾರ ಬಂದು ನಾನು ನಮ್ಮ ಲೆಜೆಂಡ್ರಿ ಹಂಸಲೆಗಾ ಸರ್ಗೆ ತುಂಬ ಥ್ಯಾಂಕ್ಸ್ ಇರಬೇಕು ಸರ್ ನೀವು ಮಾಡಿರೋ ನೀವು ನಿಮ್ಮ ಸಾಂಗ್ಸ್ ಎಲ್ಲ ನಮ್ಮ ಜನ್ರೇಷನ್ ಮಾತ್ರ ಅಲ್ಲ ಇನ್ನೂ ಹತ್ತು ಜನ್ರೇಷನ್ ಆದರೂ ಖಂಡಿತ ಮರೆಯೋಕ್ಕಾಗಲ್ಲ ಅದಂಥ ಹಿಸ್ಟ್ರಿಲಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮರೆಯೋಕ್ಕಾಗದ್ರೆ ಅವ್ರಂಥ ಒಂದು ಲೆಜೆಂಡ್ರಿ ಸ್ಟಾಟಸ್ ಇದೆ ಸರ್ ನಿಮಗೆ ಸೊ ನೀವೀಗ ಬಂದು ನಮ್ಮ ಈ ಸಾಂಗ್ಸ್ನ ರಿಲೀಸ್ ಮಾಡ್ತಾ ಇದೆ ಅದಕ್ಕೆ ಜೊತೆ ತುಂಬ ಖುಷಿ ಆಗ್ತಾ ಇದೆ ನಾನು ಮತ್ತೆ ನಮ್ಮ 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 ಡ್ಯಾಡಿ ಫೇವ್ರೆಟ್ ಸಿನಿಮಾ ಮೊನಾಲಿ ಸರ್ ಫೇವ್ರೆಟ್ ಅಂತ ಹೇಳೋಕ ಬಿಕಾಸ್ ನನ್ ನಮ್ಮ ಅಪ್ಪ ಎಲ್ಲ ಸಿನಿಮಾ ಇಷ್ಟ ಬಟ್ ಫೇವ್ರೆಟ್ ಪೇರ್ ಧ್ಯಾನ್ ಸರ್ ಸದಾಮ್ ಡೆಫಿನೆಟ್ಲಿ ನಾನು ಬೆಳೆದಿದ್ದೀನಿ ಅವ್ರ ಜೊತೆ ಫೋಟೋ ನೋಡಿದಾಗ ಬಟ್ ಧ್ಯಾನ್ ಸರ್ ಈಗಲೂ ಅದೇ ಥರ ಹ್ಯಾಂಡ್ಸಮ್ ಆಗಿದ್ದಾರೆ ಸದಾಮ್ ವೆರಿ ಬ್ಯೂಟಿಫುಲ್ ಸೊ ವೆರಿ ನೈಸ್ ಈಗಲಿ ನಿಮ್ಮ ಮುಂದೆ ಈಗ ಇವೆಂಟಲ್ಲಿ ಬಂದಿರೋಕ್ಕೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಸರ್ ಆಮೇಲೆ ನಮ್ಮ ಇಡೀ ಟೀಮ್ ಅವರು ಶರಣ್ ಸರ್ ನಿಮ್ಮ ಕಾಮಿಡಿ ಮಾತ್ರ ಅಲ್ಲ ಸರ್ ನಿಮ್ಮ ಪಾಸಿಟಿವ್ ಎನರ್ಜಿ ಯಾವಾಗಲೂ ಇದೇ ಥರ ನಮ್ಮ ನಮ್ಮಲ್ಲಿ ಕೇಳ್ಕೊತೀನಿ ಯಾಕಂದ್ರೆ ನೀವು ಸಪೋರ್ಟ್ ಮಾಡಿರೋದು ಕಮ್ಮಿ ತುಂಬಾ ಸಪೋರ್ಟ್ ಮಾಡಿರಾ ನಿಜವಾಗ್ಲೂ ಒಂದೊಂದು ಮಾತಲ್ಲೂ ಅಷ್ಟೊಂದು ಪ್ರೀತಿಯಿಂದ ಮಾತಾಡ್ತೀರಾ ನಿಜವಾಗ್ಲೂ ತುಂಬ ತುಂಬಾ ಖುಷಿಯಾಗಿದೆ ಸರ್ ಮಾತಾಡೋಕ್ಕೆ ಸೊ ಥ್ಯಾಂಕ್ ಯು ಸರ್ ಎಲ್ಲರೂ ಈಗ ಸಪೋರ್ಟ್ ಕೊಟ್ಟಿದ್ದಾರೆ ಎಲ್ಲರೂ ಅಷ್ಟೊಂದು ಹೋಗ್ಲಿ ಅಲ್ಲ ನನಗೆ ಆದರೆ ಆ ಪ್ರೇಸು ಅದೆಲ್ಲ ನಾನು ಇನ್ನೂ ಮೀಟ್ ಮಾಡಿಲ್ಲ ಅನ್ಸುತ್ತೆ ಆ ಸ್ಟ್ಯಾಂಡರ್ಡ್ನ ಇನ್ನ ತುಂಬ ಕಲಿಯೋದಿದೆ ಕೆ ಕೆ ಸರ್ ಹಂಡ್ರೆಡ್ ಫಿಲಮು ಲೆಜೆಂಡ್ರಿ ಅದು ನಿಜವಾಗ್ಲು ಸರ್ ಅಷ್ಟೊಂದು ಹೋಗ್ಲಿದ್ದಾರೆ ಆದರೆ ನಾನು ಎಷ್ಟೊಂದು ಕಲ್ತಿದ್ದೀನಿ ಕೆ ಕೆ ಸರ್ ಇಂದ ಆಮೇಲೆ ಅವರು ಸೆಟ್ಟಲ್ಲಿ ಅಂತ ನಮ್ಮ ನಿಜವಾಗ್ಲೂ ಒಂದು ಫ್ರೆಂಡ್ ಥರ ಒಂದು ಬೆಸ್ಟ್ ಫ್ರೆಂಡ್ ಥರ ಎಲ್ಲ ಊಟ ಮಾಡಿಕೊಂಡಿದ್ದ ಊಟ ತಿಂಡಿ ಮಾಡಿದ ಜೊತೆಗೆ ಆಮೇಲೆ ಆ ಸಮಯ ಕಳೆದಿದ್ದು ನಿಜವಾಗ್ಲೂ ಮರೆಯೋಕ್ಕಾಗಲ್ಲ ಆಮೇಲೆ ರಂಗಸ್ವಾಮಿ ಸರ್ ನಿಜವಾಗಿಯೂ ಥ್ಯಾಂಕ್ ಯು ಸರ್ ಬಂದಿರೋದಕ್ಕೆ ನಮ್ಮ ಟೀಮ್ ಅವರೆಲ್ಲ ಈಗ ನೋಡ್ತಾ ಇದೆ ತುಂಬ ಖುಷಿ ಆಗ್ತಾ ಇದೆ ಕಲ್ಯಾಣ್ ಸರ್ ಕವಿರಾಜ್ ಸರು ಸರ್ ಎಲ್ಲರೂ ಬಂದಿರೋದು ಥ್ಯಾಂಕ್ ಯು ನಾವು ನೀವೆಲ್ಲ ಈ ಸಪೋರ್ಟ್ ಕೊಟ್ಟಿರೋದಕ್ಕೆ ನಾನು ಈ ಸಿನಿಮಾದಲ್ಲಿ ನಂದೊಂದು ಚಿಕ್ಕ ಪಾತ್ರ ಮಾಡಿರೋದು ಆ ಜಸ್ಟಿಸ್ ಕೊಟ್ಟಿದ್ದೀನಿ ಅಂತ ನಾನು ಹೋಪ್ ಮಾಡ್ತೀನಿ ಈ ಜನರೆಲ್ಲ ನಮ್ಮ ಜನರು ಈ ಸಿನಿಮಾ ನೋಡಿದಾಗ ನೀವೆಲ್ಲ ಹಾಕಿರೋ ಹಾರ್ಡ್ ವರ್ಕು ಆ ಫೈನಲ್ ಪ್ರಾಡಕ್ಟ್ ನೋಡಿದಾಗ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ನಾನು ಹೋಪ್ ಮಾಡ್ತೀನಿ ಈಗ ಖಂಡಿತ ನಮ್ಮ ನಮ್ಮ ಸೂಪರ್ ಸ್ಟಾರ್ ನಮ್ಮ ಡ್ಯಾಡಿ ನಿಜವಾಗ್ಲೂ ನಾನು ಎಷ್ಟೇ ಥ್ಯಾಂಕ್ಸ್ ಹೇಳಿದ್ರು ಕಮ್ಮಿ ಆಗುತ್ತೆ